ಎಲ್ರಿಗೂ ನಮಸ್ಕಾರ. Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಶಿವರಾತ್ರಿ ಹಬ್ಬದ ಉಪವಾಸಕ್ಕೋಸ್ಕರವಾಗಿ ಎರಡು ರೀತಿಯ ಮೊಸರವಲಕ್ಕಿ ರೆಸಿಪಿಗಳು. ಒಂದು ಸಿಹಿ ಮೊಸರವಲಕ್ಕಿ, ಎರಡನೇ ರೆಸಿಪಿ ಖಾರದ ಮೊಸರವಲಕ್ಕಿ. ಇದು ಮೊದಲೇ ನೆನೆಸಿಟ್ಕೊಂಡಿರೋ ಅವಲಕ್ಕಿ. ಸುಮಾರು ಒಂದು ಕಾಲು ಕೆ ಜಿಯಷ್ಟು ಅವಲಕ್ಕಿನ ಉಪಯೋಗ ಮಾಡಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು, ಅವಲಕ್ಕಿ ಒಗ್ಗರಣೆಗೆಲ್ಲ ನೆನೆಸ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇದು ಸಿಹಿ ಮೊಸರು, ಸುಮಾರು ಒಂದು ಅರ್ಧ ಲೀಟ್ರಷ್ಟನ್ನ ಉಪಯೋಗ ಮಾಡ್ತಾಯಿದ್ದೀನಿ. ಹುಳಿ ಮೊಸರಿದ್ದರೆ ಅವಾಯ್ಡ್ ಮಾಡಿ, ಸಿಹಿ ಮೊಸರನ್ನ ಉಪಯೋಗ ಮಾಡಿ, ಚೆನ್ನಾಗಿರುತ್ತೆ. ಮೊಸರು ಹಾಕೊಂಡ್ಮೇಲೂ ಡ್ರೈನೆಸ್ ಇದ್ದರೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ಈಗ ಅವಲಕ್ಕಿನ ಮೊಸರಲ್ಲಿ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಮುಂದಿನ ಸ್ಟೆಪ್ಪಿಗೋಸ್ಕರ ಬಾಣಲೆ ಇಟ್ಕೊಂಡಿದ್ದೀನಿ, ಸಣ್ಣದೊಂದು ಬಾಣಲೆ. ಎಣ್ಣೆ ಒನ್ ಟೇಬಲ್ ಸ್ಪೂನಷ್ಟು, ಸಾಸಿವೆ ಮತ್ತು ಜೀರಿಗೆ, ಕಡಲೆ ಬೀಜ ಒಂದೆರಡು ಚಮಚದಷ್ಟು, ಕಡಲೆ ಬೀಜ ಕೆಂಪಾಗಲಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ. ಒಗ್ಗರಣೆಗೆ ಮೊಸರಲ್ಲಿ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮೊದಲೇ ನೆನೆಸಿಟ್ಕೊಂಡಿರೋ ಅವಲಕ್ಕಿ ಅಲ್ವಾ, ಅದಕ್ಕೋಸ್ಕರವಾಗಿ ಜಾಸ್ತಿ ಮೊಸರನ್ನ ಇರೋದಿಲ್ಲ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪವಾಸದಲ್ಲಿ ಉಪ್ಪು ತಿನ್ನಲಿಕ್ಕೆ ಇಷ್ಟ ಇಲ್ಲ ಅಂದರೆ ಉಪ್ಪನ್ನ ಹಾಕ್ಕೊಳ್ಳದೆ ಹಾಗೆ ಕೂಡ ತಿನ್ಕೋಬೋದು. ಈಗ ರುಚಿಕರವಾಗಿ ಉಪವಾಸಕ್ಕೋಸ್ಕರವಾಗಿ ಮೊಸರವಲಕ್ಕಿ ರೆಡಿಯಾಗಿದೆ. ಮುಂದಿನ ರೆಸಿಪಿ ಸಿಹಿ ಮೊಸರವಲಕ್ಕಿ. ಇದು ಮೊಸರಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಅದೇ ಅವಲಕ್ಕಿ. ಅರ್ಧದಲ್ಲಿ ಖಾರದ ಅವಲಕ್ಕಿನ ಖಾರದ ಮೊಸರು ಅವಲಕ್ಕಿನ ಮಾಡಿದ್ದೆ, ಮಿಕ್ಕಿರೋದ್ರಲ್ಲಿ ಸಿಹಿ ಮೊಸರು ಅವಲಕ್ಕಿ. ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲ ಸುಮಾರು ಒಂದು ನೂರಿಂದ ನೂರೈವತ್ತು ಗ್ರಾಮ್ಸಷ್ಟು. ಖಾಲಿ ಬೆಲ್ಲನ ಕಲಿಸ್ಕೊಂಡಷ್ಟೇ ತಿನ್ಕೋಬೋದು. ನಾನು ಸ್ವಲ್ಪ ಹಣ್ಣುಗಳನ್ನ ಕೂಡ ಸೇರಿಸ್ತಾ ಇದ್ದೀನಿ. ದಾಳಿಂಬೆ ಹಣ್ಣು, ಕಟ್ ಮಾಡಿಟ್ಕೊಂಡಿರೋ ಬಾಳೆಹಣ್ಣು. ಇದಕ್ಕೆ ನಿಮ್ಗೆ ಇಷ್ಟ ಇದ್ದರೆ ದ್ರಾಕ್ಷಿ ಹಾಕೋಬೋದು, ಆ್ಯಪಲ್ ಹಾಕೋಬೋದು, ನಿಮ್ಗೆ ಯಾವ ಹಣ್ಣು ಇಷ್ಟ ಹಣ್ಣನ್ನೆಲ್ಲ ಉಪಯೋಗ ಮಾಡ್ಬೋದು. ಎರಡು ರೆಸಿಪಿಗಳನ್ನ ಶಿವರಾತ್ರಿ ದಿನ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ ಒಂದು ಸಲ. Thank you for watching. ಧನ್ಯವಾದಗಳು. ಆಮೇಲೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಜೇನುತುಪ್ಪ ಕೂಡ ಉಪಯೋಗ ಮಾಡ್ಬೋದು.